ಹೇಳಕ್ಕೆ ಇಷ್ಟಪಡ್ತೇನೆ. ಬಡವರ ಭಾಗ್ಯವಿಧಾತ ಒಂದು ಪುಸ್ತಕ ಅಲ್ಲ ಅದು, ಅದು ಬಡವರ ಬೆವರಿನ ಮೌಲ್ಯ ಅಂತ ಒಂದು ಪುಸ್ತಕವನ್ನ ಬರೆದು ಕೊಟ್ಟಂತ ಯತೀಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೇನೆ. ವೇದಿಕೆಯ ಮೇಲೆ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ನವೀನ್ ಅವರಿದ್ದಾರೆ, ಗೆಳೆಯ ಪತ್ರಕರ್ತ ಧರಣೇಶ್ ಅವರಿದ್ದಾರೆ, ಮತ್ತೊಬ್ಬರು ಆತ್ಮೀಯರಾದಂತಹ ಬಾಲಭವನ ಅಧ್ಯಕ್ಷರಾದಂತಹ ನಾಯ್ಡು ಅವರಿದ್ದಾರೆ, ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರು. ನಾನು ಪುಸ್ತಕ ಸಂಪೂರ್ಣವಾಗಿ ಓದೋಕ್ಕಾಗಲಿಲ್ಲ, ಸ್ವಲ್ಪ ಅಷ್ಟೇ ಓದೋಕ್ಕಾಯ್ತು. ಅದಕ್ಕೆ ಧರಣೀಶ್ಗೆ ಹೇಳಿದೆ, ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂದರೆ ಸುದ್ದಿ ಓದಬೇಕು, ಬಟ್ ಟೈಮ್ ಆಗಲಿಲ್ಲ. ಅದಕ್ಕೆ ನೀನು ಒಂದು ಸ್ವಲ್ಪ ಪಾಯಿಂಟ್ಸು ನನಗೆ ಹೇಳಪ್ಪ ಅಂತ ಹೇಳಿದೆ. ಅವರು ನಿನ್ನೆ ನನಗೆ ಸೊಗಸಾದ ಒಂದಷ್ಟು ಅಂಶಗಳನ್ನು ಸೇರಿಸಿ ಕಳಿಸಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಕಾರ್ಯಕ್ರಮ ಚಿಕ್ಕದಾದರೂ ಕೂಡ ಒಂದು ಚೊಕ್ಕವಾದ ಕಾಣಿಕೆ. ಈ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಪುಸ್ತಕ ಬಿಡುಗಡೆ ಆಗಿದೆ ಅಂತಂದರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲ ವಲಯಗಳಲ್ಲೂ ಕೂಡ ವ್ಯಾಪಕವಾಗಿ ಚರ್ಚೆಗಳಾಗ್ತಾ ಇದೆ. ಅದು ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು. ನಾನು ಮುಖ್ಯಮಂತ್ರಿಗಳ ಜೊತೆ ಇದ್ದೀನಿ ಅಂತ ಏನು ಹೆಚ್ಚುಗಾರಿಕೆಗೋಸ್ಕರ ಇಲ್ಲಿ ನಾನು ಮಾತಾಡ್ತಾ ಇಲ್ಲ. ಕಳೆದ 11 ವರ್ಷಗಳಿಂದ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜೊತೆಲಿದ್ದೀನಿ. ತೀರಾ ಹತ್ತಿರದಿಂದ ಅವರ ಎಲ್ಲ ಯೋಜನೆಗಳನ್ನು, ಅವರ ಕಾರ್ಯಚಟುವಟಿಕೆಗಳನ್ನು ಗಮನಿಸ್ತಾ ಬರ್ತಾ ಇದ್ದೀನಿ. ಸಿದ್ದರಾಮಯ್ಯ ಅವರು ಯಾಕೆ ಬಡವರ ಪರ ಯೋಚನೆ ಮಾಡ್ತಾರೆ ಅಂತಂದ್ರೆ, ಅವರು ಸಾಮಾಜಿಕ ನ್ಯಾಯದ ಪರ ಇರೋರು. ಸಿದ್ದರಾಮಯ್ಯ ಅವರು ಯಾಕೆ ಶೋಷಿತರ ಪರವಾಗಿ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಅಂತಂದ್ರೆ, ಅವರು ಡಾಕ್ಟರ್ BR Ambedkar ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಅವರು ಯಾಕೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ, ಅವರು ಬಸವಣ್ಣನವರ ವಚನಗಳಲ್ಲಿ ನಂಬಿಕೆ ಇಟ್ಟಂಥವ್ರು. ಯಾವುದೇ ಒಬ್ಬ ರಾಜಕಾರಣಿ, ಶಾಸಕ ಆಗ್ಬೋದು, ಸಚಿವರಾಗ್ಬೋದು ಅಥವಾ ಮುಖ್ಯಮಂತ್ರಿಗಳಾಗ್ಬೋದು, ಒಂದು ಬದ್ಧತೆ ಅಂತ ಇರುತ್ತೆ, ಒಂದು ಇಚ್ಛಾಶಕ್ತಿ ಅಂತ ಇರುತ್ತೆ. ಅದಿದ್ದಾಗ ಮಾತ್ರ ನಾವು ಜನಗಳ ಪರವಾಗಿ ಯೋಚನೆ ಮಾಡೋಕ್ಕೆ ಸಾಧ್ಯ, ಜನಗಳ ಪರವಾಗಿ ನಾವು ಯೋಜನೆಗಳನ್ನು ಕೊಡೋದಕ್ಕೆ ಸಾಧ್ಯ. ಅಂತ ಒಬ್ಬ ಇಚ್ಛಾಶಕ್ತಿ ಉಳ್ಳಂತಹ ಪ್ರಬುದ್ಧ ರಾಜಕಾರಣಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ. ಕಳೆದ ಬಾರಿ ಅವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಐದು ಭಾಗ್ಯಗಳು, ಐದಕ್ಕಿಂತ ಹೆಚ್ಚು ಭಾಗ್ಯದ ಯೋಜನೆಗಳನ್ನು ಕೊಟ್ಟಿದ್ದರು. ಅವಾಗಲೇ ಅವರಿಗೆ ಭಾಗ್ಯಗಳ ಸರ್ದಾರ ಅಂತ ಹೇಳಿ. ಈಗ ಅವರು ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ರಾಜ್ಯದ ಜನತೆಯ ಮಡಿಲಿಗೆ ಹಾಕಿದ್ದಾರೆ. ಅಂದ್ರೆ ಶ್ರಮಕ್ಕೆ ತಕ್ಕ ಫಲ, ದುಡಿಮೆಗೆ ತಕ್ಕ ಸಂಬಳ ಇಲ್ಲದೇ ಇರುವಂತಹ ಸಮಾಜದಲ್ಲಿ ನಮ್ಮ ಈ ಗ್ಯಾರಂಟಿ ಯೋಜನೆಗಳೇನಿದ್ದಾವೆ ಅದು ಒಂಥರ ಪ್ರಾಣವಾಯು ಇದ್ದಂಗೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ನೀವು ಕಾರ್ಪೊರೇಟ್ ಕಂಪನಿಗಳಿಗೆ ಸಹಾಯ ಮಾಡಿ, ಸಹಾಯ ಮಾಡಿದ್ರೆ ಅದನ್ನ ಅಭಿವೃದ್ಧಿ ಅಂತ ಹೇಳ್ತಾರೆ. ಅದೇ ನೀವು ಬಡವರಿಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಡಿ, ಅದನ್ನು ಕೊಟ್ಟರೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಅಂತ ಹೇಳ್ತಾರೆ. ಅಂದ್ರೆ ಒಂಥರ ಎರಡು ಬಗೆಯ ವ್ಯಾಖ್ಯಾನಗಳನ್ನು ನಾವು ನೋಡ್ತಾ ಬಂದಿದ್ದೀವಿ. ಈಗ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೇವೆ, ಎಲ್ಲ ನಮ್ಮ ಪ್ರತಿಪಕ್ಷಗಳವರು ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗಿದೆ, ರಾಜ್ಯದಲ್ಲಿ ಅಭಿವೃದ್ಧಿ ನಡೀತಾ ಇಲ್ಲ ಅಂತ ಒಂದ್ಸತಿ ಹೇಳ್ತಾರೆ. ಇನ್ನೊಂದ್ಸರಿ ಇವತ್ತು ಸ್ಟೇಟ್ಮೆಂಟ್ ನೋಡಿದೆ, ಗ್ಯಾರಂಟಿ ಯೋಜನೆ ಫಲಾನುಭವಿಗಳಿಗೆ ದುಡ್ಡೇ ಸಿಗ್ತಾ ಇಲ್ಲ, ದುಡ್ಡು ಕೊಡಿಸ್ಬೇಕು ಸರ್ಕಾರ ಅಂತ. ಅಂದ್ರೆ ಗ್ಯಾರಂಟಿ ಯೋಜನೆಗಳು ಬಡವರ ಪಾಲಿಗೆ ಎಷ್ಟು ಅನುಕೂಲ ಆಗಿದೆಯೋ ಹಾಗೆ ಪ್ರತಿಪಕ್ಷಗಳವರ ನಿದ್ದೆ ಕೆಡಿಸಿರೋದು ಕೂಡ ಅಷ್ಟೇ ಸತ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಯತೀಶ್ ಅವರು ಬಡವರ ಬೆವರಿನ ಮೌಲ್ಯವನ್ನ ಈ ಪುಸ್ತಕದ ಮೂಲಕ ತೆರೆದಿಟ್ಟಿದ್ದಾರೆ. ಮೊದಲೇ ಹೇಳಿದಂತೆ ಮುಖ್ಯಮಂತ್ರಿಗಳು ನುಡಿದಂತೆ ನಡೆಯುವ ಒಬ್ಬ ರಾಜಕಾರಣಿ. ಚುನಾವಣಾ ಪೂರ್ವದಲ್ಲಿ ಏನು ಹೇಳಿದ್ರು, ನಾವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ಬರ್ತೀವಿ ಅಂತ, ಅದೇ ರೀತಿ ಅವರು ಯೋಜನೆಗಳನ್ನೆಲ್ಲ ಜಾರಿಗೆ ತಂದುಕೊಟ್ಟಿದ್ದಾರೆ. ಆಮೇಲೆ ಎಷ್ಟೇ ಕಷ್ಟ ಆದರೂ ಕೂಡ, ಹಣಕಾಸಿನ ವಿಚಾರದಲ್ಲಿ ಎಷ್ಟೇ ಇದಾದರೂ ಕೂಡ ಯಾವುದೇ ಕಾರಣಕ್ಕೂ ನಾನು ಯೋಜನೆಗಳನ್ನು ನಿಲ್ಲಿಸುವ ಮಾತೇ ಇಲ್ಲ ಅಂತ ಅವ್ರು ಸ್ಪಷ್ಟವಾಗಿ ಈಗಾಗಲೇ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗಳ ಜೊತೆ ರಾಜ್ಯದಲ್ಲಿ ಪ್ರವಾಸ ಮಾಡುತ್ತ ಸಂದರ್ಭದಲ್ಲಿ ನೋಡ್ತಾ ಇರ್ತೇನೆ, ಹಲವಾರು ಮಹಿಳೆಯರು ಬರ್ತಾರೆ, ಸರ್ ನಿಮ್ಮಿಂದ ನಮಗೆ ಭಾರಿ ಅನುಕೂಲ ಆಯಿತು, ನಮಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ನಮ್ಗೆ ಕಷ್ಟ ಆಗಿತ್ತು, ಈ ಸಂದರ್ಭದಲ್ಲಿ ನೀವೇನು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತೀರಾ 2000 ರೂಪಾಯಿ, ಅದರಿಂದ ನಮ್ಗೆ ಭಾರಿ ಅನುಕೂಲ ಆಗಿದೆ. ಆಮೇಲೆ ಪತ್ರಿಕೆಗಳಲ್ಲೂ ಸುಮಾರು ಉದಾಹರಣೆಗಳನ್ನು ನಾವು ನೋಡ್ತಾನೆ ಇರ್ತೇವೆ. ಯಾರೊಬ್ಬ ಮಹಿಳೆ ಗೃಹಲಕ್ಷ್ಮಿ ಹಣವನ್ನು ಕೂಡಿಟ್ಕೊಂಡು ಅವರ ಪತಿಗೆ ಮನೆಯವರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ಕೊಟ್ರು ಅಂತ ಒಂದು ಸುದ್ದಿ ಇರ್ಬೋದು, ಅಥವಾ ಸೊಸೆಗೆ ಒಂದು ಕಿರಾಣಿ ಅಂಗಡಿ ಹಾಕ್ಸ್ಕೊಟ್ರು ಅಂತ. ನಾವು ಬೆಳಗಾವಿ ಹೋದಾಗ ಒಬ್ಬ ಮಹಿಳೆ ಬಂದಿದ್ರು, ಇಡೀ ಊರಿಗೆಲ್ಲ ಅವರು ಹೋಳಿಗೆ ಊಟವನ್ನು ಹಾಕ್ಸಿದ್ರು. ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವ್ರ ಮಹಿಳೆಯರೆಲ್ಲ ತಂಡವನ್ನ ಕರ್ಕೊಂಡ್ಬಂದು ಮುಖ್ಯಮಂತ್ರಿಗಳಿಗೆ ಪರಿಚಯ ಮಾಡಿಕೊಟ್ರು. ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಾಗ ಎಷ್ಟು ಖುಷಿ ಇರುತ್ತೆ, ಅದನ್ನ ಸ್ವೀಕಾರ ಮಾಡಿದವರು ಇದ್ದಾರಲ್ಲ ಅವರಲ್ಲಿ ಒಂದು ಧನ್ಯತಾ ಭಾವ ಇರುತ್ತೆ. ಅಂದ್ರೆ ನಮ್ಗೆ ಸರ್ಕಾರದಿಂದ ಏನೋ ಒಂದು ಅನುಕೂಲ ಆಗ್ತಾ ಇದೆ, ನಾವು ಅನುಕೂಲ ಪಡಿತಾ ಇದ್ದೇವೆ ಅಂತ. ಸರ್ಕಾರದ ಗುರಿ ಇರ್ಬೇಕಾಗಿರೋದೇ ಅದರಲ್ಲಿ. ನಾವು ಸರ್ಕಾರ ನಡೆಸ್ಬೋದು, ಆದ್ರೆ ನಮ್ಮ ಯೋಜನೆಗಳಿಂದ ಜನಗಳಿಗೆ ಎಷ್ಟು ಅನುಕೂಲ ಆಗುತ್ತೆ, ಆ ಯೋಜನೆಗಳಿಂದ ಅವರ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಅನುಕೂಲ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇರ್ತಾರೆ. ಯೋಜನೆಗಳಿಂದ ಏನೇನಾಗಿದೆ ಅಂತ ಕೇಳಿದಾಗ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಯಾವ ರೀತಿ ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ ಅಂದ್ರೆ, ನೀವು ದುಡಿಯೋ ವರ್ಗದವ್ರ ಕೈಗೆ ಹಣ ಕೊಟ್ರೆ ವಾಪಸ್ ನಮಗೆ ಕೊಡ್ತಾರೆ, ಯಾವತ್ತೂ ಅವ್ರ ಮನೇಲಿ ಕೂಡಿಟ್ಕೊಳಕ್ ಹೋಗಲ್ಲ. ಈಗ ನಿಮ್ಗೆ 2000 ರೂಪಾಯಿ ಕೊಟ್ರೆ ಏನೋ ಒಂದು ಖರೀದಿ ಮಾಡ್ತಾರೆ, ಅದು ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ವಾಪಸ್ ಬರುವಂತ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೇವೆ. ನಮ್ಮಲ್ಲಿ ನೋಟ್ ಬ್ಯಾನ್ ಆಯ್ತು, ಕೊರೋನಾ ಬಂತು, ಅವಾಗ ಸುಮಾರು ಸಾವಿರಾರು ಕುಟುಂಬಗಳು ಪಾಪ ತತ್ತರಿಸ್ಬಿಟ್ಟು ಜೀವನ ನಡೆಸೋದು ಕೂಡ ಕಷ್ಟ ಆಗ್ಬಿಟ್ಟು ಇವತ್ತಿಗೂ ಕೂಡ ಕೋವಿಡ್ನ ಪರಿಣಾಮಗಳನ್ನ ನಾವು ನೋಡ್ತಾ ಇರ್ತೀವಿ. ಇವಾಗ ನಿನ್ನೆ ಕೂಡ ಮೈಸೂರಲ್ಲಿ ಯಾರೋ ಒಂದು ಕುಟುಂಬದವರೆಲ್ಲ ಒಂದು ಆತ್ಮಹತ್ಯೆ ಮಾಡ್ಕೊಂಡ್ರು. ಅವಾಗ ಅವ್ರು ಹೇಳಿದ್ರು, ಕೋವಿಡ್ ಸಂದರ್ಭದಲ್ಲಿ ನಮಗೆ ನಷ್ಟ ಆಗಿ ಅವ್ರು ಮಾಡಿ ಸಾಲನ ತೀರ್ಸಕ್ಕಾಗದೆ ಅವರೆಲ್ಲರೂ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ. ಅಂತ ಸಂದರ್ಭದಲ್ಲಿ ಇಂಥ ಗ್ಯಾರಂಟಿ ಯೋಜನೆಗಳು ಬಡವರ ಪಾಲಿಗೆ ಒಂದು ವರದಾನ ಅಂತಾನೆ ನಾವು ಹೇಳ್ಬೋದು. ಆದ್ರೆ ನಾವು ಗ್ಯಾರಂಟಿ ಯೋಜನೆಗಳಿಂದ ಹಸಿದವರ ಕಣ್ಣುಗಳಿಂದ ನೋಡ್ಬೇಕೇ ಹೊರತು ಹೊಟ್ಟೆ ತುಂಬಿದವರ ಕಣ್ಣುಗಳಿಂದ ನಾವು ನೋಡಕ್ಕೆ ಹೋಗ್ಬಾರ್ದು. ಹಸಿದವರಿಗೆ ಗೊತ್ತಾಗುತ್ತೆ ಗ್ಯಾರಂಟಿ ಯೋಜನೆಗಳ ಮಹತ್ವ ಏನು ಅನ್ನೋದು, ಹಸಿದವರಿಗೆ ಮಾತ್ರ ಗೊತ್ತಾಗುತ್ತೆ. ಅದನ್ನೆಲ್ಲವನ್ನು ಕೂಡ ಯತೀಶ್ ಅವರು ಬಹಳ ಚೊಕ್ಕವಾಗಿ ಪುಸ್ತಕದಲ್ಲಿ ಬರ್ಕೊಟ್ಟಿದ್ದಾರೆ. ಅವರು ಕೂಡ ಬಹಳ ಕೆಳಮಟ್ಟದಿಂದ ಮೇಲೆ ಬಂದಿದ್ದಾರೆ. ಅಲೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಮೆಕ್ಯಾನಿಕ್ ಆಗಿ, ಪತ್ರಕರ್ತನಾಗಿ, ಒಬ್ಬ ಈಗ ಅವರು ಆರ್ಥಿಕ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ, ಬಟ್ ಎಲ್ಲ ಡೀಟೇಲ್ಸ್ ಎಲ್ಲ ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡ್ತಾ ಇದ್ದೆ. ನಾನು ಎಲ್ಲ ಅಂಕಿಅಂಶಗಳನ್ನೆಲ್ಲ ಗಮನಿಸ್ತಾ ಇದ್ದೆ. ಒಂದು ಒಳ್ಳೆಯ ಪುಸ್ತಕವನ್ನು ಅವರು ಬರ್ಕೊಟ್ಟಿದ್ದಾರೆ. ಈ ಪುಸ್ತಕ ಇಲ್ಲಿಗೆ ಬರೀ ಮಂಡ್ಯಕ್ಕೆ ಸೀಮಿತ ಆಗಬಾರ್ದು, ಇದು ರಾಜ್ಯವ್ಯಾಪಿ ವಿಸ್ತರಣೆ ಆಗಬೇಕು. ಮತ್ತು ಓದುವಂಥ ಪುಸ್ತಕ, ಎಲ್ಲರೂ ಯಾರ್ಯಾರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆ ಮಾಡ್ತಾರೆ ಅವರೆಲ್ಲರಿಗೂ ಒಂದು ಪುಸ್ತಕ ಕಳಿಸ್ಬಿಟ್ರೆ ಓದ್ಕೊಳ್ಳೋಕ್ಕೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಇನ್ನೊಂದೇನಂತಂದರೆ, ಈಗ ಈ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರಲ್ಲ, ಅವರೆಲ್ಲರೂ ಕೂಡ ಒಳಗೊಳಗೆ ಖುಷಿನೇ ಇರ್ತದೆ ಅವ್ರಿಗೆ. ಈ ಯಾರೋ ಈಗ ಅಪೋಸಿಷನ್ ಪಾರ್ಟಿ MLAಗಳು ಅಷ್ಟೇ, ಅವರ ಜನಗಳು ಕೇಳ್ತಿರ್ತಾರೆ, ಏನು ಸಮಯ ದುಡ್ಡೇ ಬಂದಿಲ್ಲ, ಸ್ವಲ್ಪ ಸರ್ಕಾರಕ್ಕೆ ಹೇಳಿ ದುಡ್ಡು ಹಾಕ್ಸಿ ಅಂತ ಒಳಗೊಳಗೆ ನಮ್ಗೆ ಹೇಳ್ತಿರ್ತಾರೆ, ನೋಡಪ್ಪ ದುಡ್ಡು ಬಂದಿಲ್ಲಂತೆ, ಮುಖ್ಯಮಂತ್ರಿಗಳಿಗೆ ಹೇಳಿ ಸ್ವಲ್ಪ ಹಣ ಹಾಕ್ಸಿ ಅಂತ. ಈ ಥರ ಇರಬೇಕಾದ್ರೆ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಒಂದು ಆಶಾಕಿರಣ ಆಗಿರೋದಂತೂ ನಿಜ. ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ವಿಶೇಷವಾದಂತಹ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಯತೀಶ್ ಅವರು ಅತ್ಯಂತ ಚೊಕ್ಕವಾಗಿ ಪುಸ್ತಕವನ್ನು ಬರೆದು ನಿಮ್ಮ ಮುಂದೆ ಇಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಪುಸ್ತಕವನ್ನು ಓದ್ಬಿಟ್ಟು ಆ ಗ್ಯಾರಂಟಿ ಯೋಜನೆಗಳಿಂದ ಬಡವರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದನ್ನು ನೀವು ಕೂಡ ಬೇರೆಯವರಿಗೆಲ್ಲ ಹೇಳಬೇಕು ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬಹಳ ಪ್ರೀತಿಯಿಂದ ಯತೀಶ್ ಅವರು ಮತ್ತು ಧರ್ಮೇಶ್ ಅವರು ಬರ್ಮಾಡ್ಕೊಂಡಿದ್ದಾರೆ. ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ತಿಳಿಸಿ ನಿಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸ್ತಾ ನಾನು ನಮಸ್ಕಾರ. ನಮಸ್ಕಾರ.